ಯಾವುದು ಬರೀ ದುಡ್ಡಿನ ವಿಚಾರನೇ ಅಂತ ಅಲ್ಲ, ದುಡ್ಡಿದ್ರೂ ಓಕೆನೆ. ನೀವು ಸ್ಪೆಸಿಫಿಕ್ ಆಗಿ ದುಡ್ಡು ಇಷ್ಟೇ ಸಂಪಾದನೆನಾಗಿ ಮಾಡಬೇಕು, ಇಷ್ಟೇ ಆಗಬೇಕು ಅಂತ ಇದ್ರೂ ಓಕೆನೆ. ಅಥವಾ ಹೆಲ್ತ್, ನಿಮ್ದು ಹೆಲ್ತ್ ಬಗ್ಗೆ ನೀವು ಮಾಡಬೇಕು ಅಂತಿದ್ರೆ, ನಿಮ್ದೇನೋ ದಪ್ಪ ಇದ್ದೀರಾ, ನಾನು ವೆಯ್ಟ್ ಲಾಸ್ ಮಾಡಬೇಕು, ಈ ವಾರ ನಾನು ವೆಯ್ಟ್ನ ಒಂದು ಕೆ ಜಿ ಸಣ್ಣ ಆಗಬೇಕು ಅಂತ ಇದ್ದೀರಾ, ಗುರಿ ಇಟ್ಕೊಳ್ಳಿ, ಬರ್ಕೊಳ್ಳಿ, ಅದನ್ನು ಪ್ರಯತ್ನ ಪಡಿ, ಸಬ್ ಗೋಲ್ ಇಟ್ಕೊಳ್ಳಿ, ಅದಕ್ಕೆ ಅದರಲ್ಲಿ ನೀವೇನು ಪ್ರಯತ್ನ ಪಡ್ತೀರಾ ಅನ್ನೋದನ್ನ ಬರ್ಕೊಳ್ಳಿ. ಕ್ಲಾರಿಟಿ ಇರಬೇಕು. ನೀವು ಎಷ್ಟು ಕ್ಲಾರಿಟಿ ಇಟ್ಕೊಂಡು ನೀವು ಪ್ರಯತ್ನ ಪಡ್ತೀರಾ ಖಂಡಿತವಾಗಿಯೂ ನಿಮ್ಗೆ ಹಾಗೆ ಆಗುತ್ತೆ, ನಿಮ್ಮ ಒಂದು ಟಾರ್ಗೆಟ್ಗೆ ಹತ್ರ ಆಗ್ತಿರ್ತೀರಾ. ಸೊ ಈ ರೀತಿ ಒಂದು ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿ ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ಮೈಂಡ್ ಸೆಟ್ ಸಂಬಂಧಪಟ್ಟಂಗೆ ಆಗಿರ್ಬೋದು, ಅಥವಾ ಯಾವುದೇ ನಿಮ್ದು ಏನೇ ಪರ್ಸನಲ್ ರೀಸನ್ಸ್ ಆಗಿರ್ಬೋದು, ಕೆಲವೊಂದು ಹೇಳ್ಕೊಳಕ್ ಆಗದೆ ಇರೋದು ಸಮಸ್ಯೆಗಳಿರುತ್ತೆ. ನಾವು ಬರೀ ದುಡ್ಡೊಂದು ಒಂದೇ ಸಮಸ್ಯೆ ಅಂತ ಅನ್ಕೊಂಡಿರ್ತೀವಿ, ಇದ್ರಿಂದ ಬಿಟ್ಟು ಹಲವಾರು ಸಮಸ್ಯೆಗಳಿರುತ್ತೆ. ಎಷ್ಟೊಂದು ಜನ ಮಾನಸಿಕವಾಗಿ ನೋವು ಅನುಭವಿಸ್ತಾ ಇರ್ತೀವಿ, ಅದನ್ನು ಕೂಡ ಹೇಳ್ಕೊಳಕ್ಕಾಗಲ್ಲ, ಆ ಥರ ಸಮಸ್ಯೆಗಳಿರುತ್ತೆ. ಆ ಥರದ ವಿಚಾರಗಳನ್ನು ಕೂಡ ನೀವು ಮಾಡ್ಕೋಬೋದು. ಎರಡೇ ಎರಡು ಪಾಯಿಂಟ್ಸ್ನ ಬರ್ಕೊಳ್ಳಿ ಪ್ರತಿದಿನ. ಅದಕ್ಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಾಧ್ಯವಾದಷ್ಟು ಮಧ್ಯೆ ಮಧ್ಯೆ ಒಂದು ಕಾರ್ಡ್ ಥರ ಇಟ್ಕೊಂಡು ನೋಡ್ತಾ ಇರಿ, ವರ್ಕ್ ಮಾಡ್ತಾ ಇರಿ. ಟ್ವೆಂಟಿ ಒನ್ ಡೇಸ್ ನಾನು ಏನು ಹೇಳಿದೆ, ಮ್ಯಾಜಿಕ್ ಅಂತೂ ಖಂಡಿತ ಆಗುತ್ತೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಮೈಂಡ್ ಸೆಟ್ಟು ಚೆನ್ನಾಗಿ ಇಟ್ಕೊಳ್ಳಿ. ಇಷ್ಟು ದಿವಸ ಮಾಡಿರೋದು ಆಗೋಗಿದೆ, ಬಿಟ್ಬಿಡಿ. ಇನ್ಮೇಲೆ ಎಕ್ಸ್ಟ್ರಾ ಎಫರ್ಟ್ ಹಾಕಿ, ತುಂಬ ಹೊಸ್ದಾಗಿ ಪ್ರಯತ್ನ ಪಡಿ, ಇನ್ನೂ ಹಾರ್ಡ್ ವರ್ಕ್ ಮಾಡಿ, ಇಷ್ಟು ದಿನ ಮಾಡದೇ ಇರೋದನ್ನ ಮಾಡೋಕೆ ಪ್ರಯತ್ನ ಪಡಿ, ಒಳ್ಳೆ ರೀತಿಯಲ್ಲಿ ನಿಮ್ಮ ಗುರಿಗೆ ಹತ್ರ ಆಗೋ ಥರ ವರ್ಕ್ ಮಾಡಿ. ನೀವು ಈ ರೀತಿ ಎಷ್ಟು ವರ್ಕ್ ಮಾಡಿ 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 ನೀವು ಹೋಗ್ತಾ ಇರ್ತೀರಾ, ಸ್ಪಷ್ಟತೆ ಅನ್ನೋದು ಎಷ್ಟು ಬರುತ್ತೆ, ಕ್ಲಾರಿಟಿ ಅನ್ನೋದು ಎಷ್ಟು ಬರುತ್ತೆ, ಅಷ್ಟು ಬೇಗನೆ ನಿಮ್ಮ ಗುರಿಗಳನ್ನ ಸಾಧಿಸೋದಕ್ಕೆ ಹತ್ರ ಆಗ್ತೀರಾ. ಆಗದೆ ಇರೋದಂತೂ ಯಾವುದೂ ಇಲ್ಲ ಗೆಳೆಯರೆ, ಪ್ರತಿಯೊಂದು ಸಾಧ್ಯ ಇದೆ. ನಮ್ಗಾಗದೇ ಇರೋದು ಬೇರೆಯವ್ರಿಗೆ ಇನ್ನೊಬ್ರಿಗೆ ಆಗೇ ಆಗಿರುತ್ತೆ. ನಾವು ಅನ್ಕೊಂಡಿರೋ ಗುರಿನ ಆಲ್ರೆಡಿ ಯಾರೊಬ್ರು ಸಾಧಿಸೇ ಸಾಧಿಸಿರ್ತಾರೆ. ಸೊ ಹಂಗಾಗಿ ಪ್ರಯತ್ನ ಅಂತೂ ಬಿಡಬೇಡಿ, ಸತತವಾದ ಪ್ರಯತ್ನ ಮಾಡಿ, ಕಷ್ಟಪಡಿ, ವರ್ಕ್ ಮಾಡಿ, ಖಂಡಿತ ಆಗೇ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಏನೇ ಆದ್ರೂ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳೇಬೇಕು. ನಮ್ಗೆ ಸಪೋರ್ಟ್ ಮಾಡಿ ಕನ್ನಡಿಗರು. ಕನ್ನಡದಲ್ಲಿ ನಾನು ಕೆಲವೊಂದು ಕಾಂಟೆಂಟ್ಗಳನ್ನ ತರ್ತಾ ಇದ್ದೀನಿ. ಇದೆಲ್ಲ ಬೇರೆ ಪುಸ್ತಕಗಳಿಂದ, ಬೇರೆ ಬೇರೆ ವಿಚಾರಗಳಿಂದ, ಮತ್ತು ನಮ್ಮ ಗುರುಗಳಿಂದ ನಾನು ತಿಳ್ಕೊಂಡಿರೋ ವಿಚಾರಗಳನ್ನ ನಾನು ಕನ್ನಡಿಗರಿಗೆ ಈ ರೀತಿ ಬಿಸ್ನೆಸ್ ಐಡಿಯಾಸ್ಗಳು ಇದೇ ರೀತಿ ನಾನು ಹೇಳದೆ ಕಡಿಮೆ ಬಂಡವಾಳದಿಂದ ಬಿಸ್ನೆಸ್ ಶುರು ಮಾಡೋರಿಗೆ ವೀಡಿಯೋಗಳನ್ನ ಜಾಸ್ತಿ ಹಾಕೊಟ್ಟಿರ್ತೀನಿ. ಸೊ ಆಮೇಲೆ ಯಾರು ಬೇಕಾದರೂ ಮಾಡುವಾಗಿರುವಂಥ ತುಂಬ ಸರಳವಾಗಿರುವಂತಹ ಒಂದು ಐಡಿಯಾಸ್ಗಳನ್ನ ತಿಳಿಸ್ಕೊಡೋಕ್ಕೆ ನನ್ನ ಚಾನಲ್ ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಸೊ ಹಂಗಾಗಿ ಪ್ರತಿಯೊಬ್ಬರು ಕೂಡ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರುಗಳು ವೀಡಿಯೋನ ಶೇರ್ ಮಾಡಿ. ನಿಮ್ಗೆ ಏನೇ ಗೊಂದಲಗಳಿದ್ರು, ಡೌಟ್ ಇದ್ರು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬಿಸ್ನೆಸ್ ಮ್ಯಾನ್ ಆಗಿರಬೇಕು ಅಂದರೆ ಒಂದು ಮೊದಲು ಸ್ಟ್ರಾಂಗ್ ಮೈಂಡ್ ಸೆಟ್ ಇರಬೇಕು. ಅದನ್ನು ಯಾವ ರೀತಿ ಬೆಳೆಸ್ಕೋಬೇಕು ಅನ್ನೋದ್ರ ಬಗ್ಗೆನೂ ನಾನು ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ.